ನಮಸ್ಕಾರ ಸ್ನೇಹಿತರೆ, ನನ್ನ Daily updates ಚಾನಲ್ಗೆ ಸ್ವಾಗತ. ಸೋತ ಜೀವನವನ್ನು ಮತ್ತೆ ಹೊಸದಾಗಿ ಶುರು ಮಾಡಲು ಕೆಲವು ಸಲಹೆಗಳನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡ್ದೇ ಕೊನೆ ತನಕ ಈ ಒಂದು ವಿಡಿಯೋವನ್ನು ನೋಡಿ. ಭರವಸೆಯನ್ನು ಕಳೆದುಕೊಳ್ಬೇಡಿ. ಕೆಲವೊಂದು ಸಮಯದಲ್ಲಿ ಜೀವನದಲ್ಲಿ ತುಂಬ ಸೋತಿದ್ದೇವೆ ಮತ್ತು ಹೊಸ ಜೀವನವನ್ನು ಶುರು ಮಾಡಲು ನನ್ನಿಂದ ಸಾಧ್ಯವೇ ಎನ್ನುವ ಸಂಶಯ ಕೂಡ ಮೂಡಬಹುದು ಎಲ್ಲರಲ್ಲಿ. ಆದರೆ ಹೊಸ ಜೀವನವನ್ನು ಉತ್ಸಾಹದಿಂದ ಶುರು ಮಾಡಲು ಬೇಕಿರುವುದು ನಿಮ್ಮ ಗಟ್ಟಿ ಮನಸ್ಸು ಹಾಗೂ ಜೀವನದ ಮೇಲಿನ ಭರವಸೆಯನ್ನು ಕಳ್ಕೊಳ್ಬಾರ್ದು ಯಾವತ್ತು. ಪ್ರಸ್ತುತ ನಮ್ಮ ಪರಿಸ್ಥಿತಿಯನ್ನು, ನಿಮ್ಮ ಈಗಿರುವ ಪರಿಸ್ಥಿತಿ ಕುರಿತು ಯೋಚನೆಯನ್ನು ಮಾಡಬೇಕು. ನೀವು ಖುಷಿಯಾಗಿದ್ದೀರಾ? ಇದ್ದರೆ ಪರವಾಗಿಲ್ಲ, ಒಳ್ಳೆಯದು. ಇಲ್ಲವಾದರೆ ಯಾಕೆ ಖುಷಿಯಾಗಿಲ್ಲ, ಹಾಗೆ ಯಾವ ಬದಲಾವಣೆಯನ್ನು ನಮ್ಮ ತರ್ಕೊಬೇಕು ಎನ್ನುವ ಕುರಿತು ಯೋಚನೆಯನ್ನು ಮಾಡಬೇಕು. ಹಿಂದಿನ ಘಟನೆಗಳಿಂದ ನೀವು ಕಲಿತ ಪಾಠವನ್ನು ಕೂಡ ನೆನಪಿಸ್ಕೊಳ್ಬೇಕು. ಒಂಟಿಯಾಗಿ ಸಮಯವನ್ನು ಕಳಿಬೇಕು. ಆ ಸಮಯದಲ್ಲಿ ಏಕಾಂಗಿಯಾಗಿ ಸಮಯವನ್ನು ತೆಗೆದುಕೊಳ್ಳೋದು ಅದರಲ್ಲಿ ತಪ್ಪೇನಿಲ್ಲ. ಇದು ದೌರ್ಬಲ್ಯದ ಸಂಕೇತ ಕೂಡ ಅಲ್ಲ. ಸ್ವಲ್ಪ ದಿನದ ಮಟ್ಟಿಗೆ ಯಾವ ನಿರ್ಧಾರವನ್ನು ಕೂಡ ಮಾಡೋಕ್ಕೆ ಹೋಗಬೇಡಿ. ನಿಮಗಾಗಿ ಸ್ವಲ್ಪ ಸಮಯವನ್ನು ಕಳೆಯಿರಿ, ಧ್ಯಾನ ಮಾಡಿ, ಪಾಸಿಟಿವ್ ಆಗಿ ಇರಬೇಕು. ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳುವುದರಿಂದ ನಿಮಗೆ ನಿಮ್ಮ ಸುತ್ತಮುತ್ತ ಏನು ನಡೀತಾ ಇದೆ ಅಂತ ತಿಳಿಯಲು ಸಹಾಯ ಆಗತ್ತೆ. ಬದಲಾವಣೆಯನ್ನು ಎಲ್ಲಿಂದ ಪ್ರಾರಂಭಿಸಬೇಕು ಎಂದು ಯೋಚನೆಯನ್ನು ಮಾಡಿ. ನಿಮ್ಮ ಡ್ರೆಸ್ಸಿಂಗ್ ಸ್ಟೈಲ್, ನಿಮ್ಮ ದಿನಚರಿ ಯಾವುದರಿಂದ ಬದಲಾವಣೆ ತರಬೇಕು ಅಂತ ಯೋಚನೆ ಮಾಡಬೇಕು. ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ನಿಮ್ಮನ್ನು ಭಾರವಾಗಿಸುವ ವಿಷಯಗಳನ್ನು ಹೊರಹಾಕಬೇಕು. ಇದನ್ನು ನಿಮ್ಮನ್ನು ಬೆಂಬಲಿಸುವ, ಪ್ರೀತಿಸುವವರ ಸಹಾಯ ಕೂಡ ನೀವು ತಗೋಬಹುದು. ಜೀವನದಲ್ಲಿ ಕುಗ್ಗುವುದು, ಸೋಲುವುದು, ಜೀವನ ಮುಗಿದೇ ಹೋಯಿತು ಎಂದುಕೊಳ್ಳುವುದಕ್ಕಿಂತ ಮತ್ತೆ ಹೇಗೆ ನಾನು ಉತ್ಸಾಹದ ಚಿಲುಮೆಯಾಗಿ ಬದುಕಬೇಕು ಎಂದು ಯೋಚನೆಯನ್ನು ಮಾಡಬೇಕು. ಆದರೆ ನಿಮಗಾಗಿ ನೀವು ಬದುಕೋದು ಕೂಡ ಅನಿವಾರ್ಯ ಆಗತ್ತೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮತ್ತೆ ನಾನು ಮುಂದಿನ ಒಂದು ಒಳ್ಳೆಯ ವಿಡಿಯೋ ಒಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಬಾಯ್.